ಹಲೋ ಫ್ರೆಂಡ್ಸ್, ನಾವಿವತ್ತು 7ನೇ ತರಗತಿಯ ಸುತ್ತಳತೆ ಮತ್ತು ವಿಸ್ತೀರ್ಣ ಅನ್ನುವಂಥ ಪಾಠದ ಅಭ್ಯಾಸ 11.1ರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಇವತ್ತಿನ ದಿವಸ ಈ ಲೆಕ್ಕವನ್ನ ಬಿಡಿಸೋಣ. ಮೊದಲನೇದಾಗಿ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂತೇಳಿ ತಿಳಿದುಕೊಳ್ಳೋಣ. ಆಯತಾಕಾರದ ಭೂಮಿಯ ಉದ್ದ ಮತ್ತು ಅಗಲ ಕ್ರಮವಾಗಿ 500 ಮೀಟರ್ ಮತ್ತು 300 ಮೀಟರ್ ಆದರೆ ಇವುಗಳನ್ನು ಕಂಡುಹಿಡಿಯಿರಿ ಅಂತೇಳಿ ಪ್ರಶ್ನೆ ಕೇಳ್ತಾರೆ. ಅದರಲ್ಲಿ ಒಂದನೇದು ಭೂಮಿಯ ವಿಸ್ತೀರ್ಣ. ಹೌದಾ? ಇವತ್ತಿನ ದಿವಸ ನಾವು ಈ ಒಂದು ಭೂಮಿಯ ವಿಸ್ತೀರ್ಣವನ್ನ ಕಂಡುಹಿಡಿಯೋಣ. ನೋಡಿ, ಆ ಭೂಮಿ ಯಾವ ಆಕಾರದಲ್ಲಿದೆ ಅಂತ, ಆಯತಾಕಾರ. ಹಾಗಾದ್ರೆ ಆಯತ ಅನ್ನುವಂಥದ್ದು ಏನನ್ನು ಹೊಂದಿರ್ತದೆ? ಉದ್ದ ಮತ್ತು ಅಗಲಗಳನ್ನ ಹೊಂದಿರುತ್ತದೆ. ಹಾಗಾದ್ರೆ ಈ ಉದ್ದ ಮತ್ತು ಅಗಲಗಳನ್ನು ಉಪಯೋಗ ಮಾಡಿಕೊಂಡು ನಾವು ಭೂಮಿಯ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ಹಾಗಾದ್ರೆ ದತ್ತಾಂಶಗಳನ್ನ ಮೊದಲು ಬರೆದುಕೊಳ್ಳೋಣ. ಭೂಮಿಯ ಉದ್ದ, ಭೂಮಿಯ ಉದ್ದ ನೋಡಿ, ಭೂಮಿಯ ಉದ್ದ ಎಷ್ಟು ಕೊಟ್ಟಿದ್ದಾರೆ? 500 ಮೀಟರ್, 500 ಮೀಟರ್. ಆಮೇಲೆ ಭೂಮಿಯ ಅಗಲ, ಭೂಮಿಯ ಅಗಲ, ಹೌದಾ? ಅಗಲ ಎಷ್ಟು ಕೊಟ್ಟಿದ್ದಾರೆ? 300 ಮೀಟರ್. ಭೂಮಿಯ ಉದ್ದ 500 ಮೀಟರ್, ಅಗಲ 300 ಮೀಟರ್. ಆದರೆ ನಾವು ಏನನ್ನ ಕಂಡುಹಿಡಿಯಬೇಕಾಗಿದೆ? ಭೂಮಿಯ ವಿಸ್ತೀರ್ಣ. ಏನನ್ನ ಕಂಡುಹಿಡಿಯಬೇಕಾಗಿದೆ? ಭೂಮಿಯ ವಿಸ್ತೀರ್ಣ. ಹಾಗಾದ್ರೆ ಇಲ್ಲಿ ಆ ಭೂಮಿ ಅನ್ನುವಂಥದ್ದು ಯಾವ ಆಕಾರದಲ್ಲಿದೆ? ಆಯತ ಆಕಾರದಲ್ಲಿ. ಹಾಗಾದ್ರೆ ಆಯತದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಏನಂದ್ರೆ ಉದ್ದ ಗುಣಿಸು ಅಗಲ. ಹಾಗಾಗಿ ಇದಕ್ಕೂ ಸೂತ್ರ ಏನಾಗ್ತಾ ಇದೆ? ಉದ್ದ ಗುಣಿಸು ಅಗಲ. ಈ ಸೂತ್ರವನ್ನು ಬಳಸಿ ನಾವೇನ್ ಮಾಡ್ಬೇಕಾಗಿದೆ? ಭೂಮಿಯ ವಿಸ್ತೀರ್ಣವನ್ನ ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ಈಗಾಗಲೇ ನಮಗೆ ಉದ್ದ 500 ಮೀಟರ್, ಅಗಲ 300 ಮೀಟರ್ ಅಂತೇಳಿ ಗೊತ್ತಿದೆ. ಇವುಗಳ ಬೆಲೆಗಳನ್ನ ತುಂಬೋಣ. ಉದ್ದ 500 ಗುಣಾಕಾರ ಅಗಲ 300. ಹೌದಾ? ನೋಡಿ, ಈಗ ಮೊದಲನೇದಾಗಿ ಸಂಖ್ಯೆಗಳನ್ನ ಗುಣಿಸ್ಕೊಡೋಣ. 5, ಇಲ್ಲಿ ಏನಿದೆ? 3 ಇದೆ. 5 ಮೂರ್ಲೆ 15. ಈಗ ಇದ್ದಂತ ಒಟ್ಟು ಸೊನ್ನೆಗಳನ್ನ ಇದ್ರ ಮುಂದೆ ಇಟ್ಟುಬಿಡೋಣ. 1 2 3 4, ಒಟ್ಟು 4 ಸೊನ್ನೆಗಳು. 1 2 3 4. ಹಾಗಾದ್ರೆ ಎಷ್ಟಾಗ್ತಾ ಇದೆ? 1,50,000 ಚದರ್ ಮೀಟರ್.
ಹೌದಾ? ವಿಸ್ತೀರ್ಣವನ್ನ ಚದರಮಾನಗಳಲ್ಲಿ ಬರಿತಾ ಇದೀವಿ. ಹಾಗಾದ್ರೆ ಭೂಮಿಯ ವಿಸ್ತೀರ್ಣ ಎಷ್ಟಾಯ್ತು? 1,50,000 ಚದರ್ ಮೀಟರ್ ಅಂತೇಳಿ ನಾವು ಹೇಳ್ತಾ ಇದ್ದೀವಿ. ಈ ಒಂದು ಮಾನ ಇದೊಂದು ನೋಡಿ, ವಿಸ್ತೀರ್ಣದ ಈ ಮಾನವನ್ನ ಚದರ್ ಮೀಟರ್ ಅಥವಾ ಮೀಟರ್ ಸ್ಕ್ವೇರ್ ಅಂತ ಕೂಡ ನಾವು ಗುರುತಿಸ್ತಾ ಇದ್ದೀವಿ. ಈ ರೀತಿಯಾಗಿ ನಾವೇನ್ ಮಾಡಿದ್ದೇವೆ? ಭೂಮಿಯ ವಿಸ್ತೀರ್ಣವನ್ನ ಕಂಡುಹಿಡಿದಿದ್ದೇವೆ. ಹಾಗಾದ್ರೆ ಭೂಮಿಯ ವಿಸ್ತೀರ್ಣ ಎಷ್ಟಾಯ್ತು? 1,50,000 ಚದರ್ ಮೀಟರ್ ಅಥವಾ ಮೀಟರ್ ಸ್ಕ್ವೇರ್ ಅಂತೇಳಿ ತಿಳ್ಕೊಬಹುದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ವೀಕ್ಷಣೆ ಮಾಡ್ತಾ ಇರಿ. Thank you.